ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ಭಾರತೀಯ ಜನತಾ ಪಕ್ಷದ ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆಯನ್ನು, ಪ್ರಮುಖರು, ಯುವಕರು, ಮಹಿಳೆಯರ ಸಭೆಯನ್ನು ಇವತ್ತು ದಿವಸ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ. 2 ವರ್ಷಗಳಿಂದ ಈ ಸಭೆ ಮಾಡಿರ್ಕಿಲ್ಲ. ನಿಖಿಲ್ ಕತ್ತಿಯವರು ಶಾಸಕರಾದ ನಂತರ ಏನು ಅಭಿವೃದ್ಧಿಪರ ಕೆಲಸಗಳಾಗಿದ್ದಾವು, ಇನ್ನೂ ಯಾವ ಭಾಗದಾಗ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ದೀವಿ. ಜೊತೆಗೆ ಒಂದು 8-10 ತಿಂಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಕೆಲವಷ್ಟು ಬದಲಾವಣೆಗಳಾದ್ರ ಬಗ್ಗೆ ಕಾರ್ಯಕರ್ತರಲ್ಲಿ ಚರ್ಚೆ ಮಾಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ಅದ್ರ ಬಗ್ಗೆ ತಾವು ತಾಲೂಕಿನ ಹಿರಿಯರು, ಪ್ರಮುಖರು ಎಲ್ಲರೂ ಕೂಡ ನಿರ್ಣಯ ಮಾಡಬೇಕು ಅನ್ನೋಂಥ ಸಲಹೆ ಸೂಚನೆಗಳನ್ನ ಸಾಕಷ್ಟು ಕಾರ್ಯಕರ್ತರು ಕೊಟ್ಟಿದ್ದಾರೆ ಮತ್ತು ತಾವು ಎಲ್ಲ ಬಹುಶಃ ಒಳಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ ಭಾಳ ಯಶಸ್ವಿಯಾಗಿದೆ. ವಿಶೇಷವಾಗಿ ನಾನು ಒಂದು 1500ರಿಂದ 2000 ಜನ ಕೂಡಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡ್ಕೊಂಡಿದ್ನಿ. ಮತ್ತು ಇವತ್ತು ನೋಡಿದರೆ ಬಹುಶಃ ನನ್ನ ಅಂದಾಜಲ್ಲಿ 5000ಕ್ಕಿಂತಲೂ ಹೆಚ್ಚು ಜನ ಇವತ್ತು ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿದ್ದು ಭಾಳ ಸಂತೋಷವಾಗಿದೆ. ಎಲ್ಲ ಕಾರ್ಯಕರ್ತರಿಗೆ ಯಾವ ಗಾಡಿ ಗೋಡ ಏನೂ ಕೊಡಲ್ದೆ ಅವ್ರದ್ದೇ ತಮ್ಮದೇ ಒಬ್ಬ ಕಾರ್ಯಕರ್ತರು ನಿಷ್ಠೆಯನ್ನು ಇಟ್ಟುಕೊಂಡು ತಾಲೂಕಾ, ಸಂಸ್ಥೆ, ಪಕ್ಷ ಇವೆಲ್ಲ ದೃಷ್ಟಿಯಿಂದ ಇಟ್ಕೊಂಡು ಅವರಾಗೆ ತಮ್ಮ ಖುದ್ದು ಖರ್ಚಿನಲ್ಲಿ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಊಟೋಪಚಾರ ಮಾಡ್ಕೊಂಡು ಹೋಗಿದ್ದಕ್ಕೆ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಕತ್ತಿ ಕುಟುಂಬದ ಪರವಾಗಿ ಅಥವಾ ಪಕ್ಷದ ವರಿಷ್ಠರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಎಲ್ಲೋ ಒಂದು ಕಡೆ ಸ್ವಪಕ್ಷದವರೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ.
ಸ್ವಾಭಾವಿಕವಾಗಿ ಇದು ನೀವು ಪುಸ್ತಕ ಓದಂಗಿಲ್ಲ, ಅದಕ್ಕೆ ನಿಮಗೆ ಹೇಳಬೇಕಾಕೈತಿ. ಈ ರಾವಣ ತಿರ್ಕೊಂಡಿದ್ದನು, ರಾವಣಗೆ ಘಾತ ಆಗಿದ್ದನು, ಅವನ ಸ್ವಪಕ್ಷದ ಅವನಿಂದ, ಅವನ ತಮ್ಮನಿಂದ ಅವನಿಗಾಗೈತಿ. ಹಂಗೆ ಈ ಒಂದು ನಮ್ಮ ಸನಾತನ ಧರ್ಮದ ಇತಿಹಾಸವನ್ನು ನಾವು ಓದ್ಕೋತ ಹೋದ್ರೆ ಹೊರಗಿನವರಿಂದ ಎಂದೂ ನಮಗೆ ತೊಂದರೆ ಆಗಿಲ್ಲ, ಸ್ವಪಕ್ಷದವರಿಂದನೇ ತೊಂದರೆ ಆಗೈತಿ. ಅದ್ರ ಜೊತೆಗೆ ಇದು ಕಲಿಯುಗ, ಸತ್ಯಯುಗ, ದ್ವಾಪರಯುಗ. ಏ ಬಿಡೋತಮ್ಮ, ಯಾಕೆ ಏನಾಗೈತಿ
ಏನಿಲ್ಲ ಸರ್.
ಅದು ತಾನು ಬಾರಿಸ್ತೇನದು.
ಹ್ಞೂ ಸರ್.
ಇದು ಬಹುಶಃ ಸತ್ಯಯುಗ, ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ, ಈ ಮೂರೂ ಯುಗದಲ್ಲಿ ತಮ್ಮ ತಮ್ಮಂದ್ರದೇ ಆಗೈತಿ. ಸತ್ಯಯುಗದಾಗ ಈಗ ದೇವರು ಮತ್ತು ಸುರರು ಮತ್ತು ಅಸುರರ ನಡುವೆ ಆದಂಥ ಒಂದು ಸಂದರ್ಭ. ಅದರ ನಂತರ ದ್ವಾಪರ ಯುಗದಾಗ ಇವತ್ತು ಆಗಿರ್ತಕ್ಕಂಥದ್ದು ರಾಮ ರಾವಣ.
ಈಗ ರಾವಣ ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಯಾಕೆ ಬಂತು? ಭರತನಿಂದ ಬಂತು. ಅವನ ತಮ್ಮ ರಾವಣ ಸೋಲಬೇಕಾಯ್ತು, ಅವನ ತಮ್ಮ ವಿಭೀಷಣನಿಂದ ಅವನು ಸೋಲಬೇಕಾಯಿತು. ಅದರ ನಂತರ ತ್ರೇತಾಯುಗ. ತ್ರೇತಾಯುಗ ಅಂದರೆ ಕೌರವರು, ಪಾಂಡವರು, ಶ್ರೀಕೃಷ್ಣ ಮೂರು ಜನರು ಕೂಡಿದಂಥ ಸತ್ಯಧರ್ಮದ ಯುದ್ಧ. ಆ ಯುದ್ಧದಲ್ಲಿ ಪಾಂಡವರಿಗೆ ಜಯ ಹೆಂಗಾಯಿತು? ಕೃಷ್ಣನ ಎರಡು ಪಾತ್ರದ ಮುಖಾಂತರ ಪಾಂಡವರಿಗೆ ಜಯ ಆಯಿತು. ಆ ಒಂದು ಸಂದರ್ಭದಲ್ಲಿ ಅದರೊಳಗೆ ನಂತರ ಕಲಿಯುಗ. ಕಲಿಯುಗದಲ್ಲಿ ಸಂಸ್ಥಾನಗಳು ಹೆಂಗೆ ಹಾಳಾದವು? ಅವರಲ್ಲಿ ಅವರಲ್ಲೇ ಅವರು ಸೈನಿಕರು, ಸೇನಾಧಿಪತಿ ಅಥವಾ ಪ್ರಜೆಗಳು ಏನೇನೋ ಮಾಡಿದ್ಕನ ಹಾಳಾದವು. ಇದು ನಮ್ಮ ಇತಿಹಾಸ ಪುಟಗಳಲ್ಲಿ ಐತಿ, ಈ ಕಲಿಯುಗದಾಗೂ ಬಂದೈತಿ. ಇನ್ನು ಅದು ಅತಿ ಕೆಟ್ಟ ಕಲಿಯುಗ ಅಂದ್ರೆ ಏನಾಗೈತೆ ಅಂದ್ರೆ, ಈಗ ಅತಿ ಸ್ವಪಕ್ಷದವರಿಂದ ದೂರ ಇಡ್ರದು, ಹಡದ ಮಕ್ಕಳಿಂದ ಅವ್ವ ಅಪ್ಪಗಾಗತ್ತೈತಿ. ಅದು ನನ್ನ ದುರ್ದೈವ. ಅದನ್ನು ನಾವು ಕಂಡು ನೋಡಾಕತ್ತೀವಿ. ಅದು ಆಗಬಾರ್ದು ಅನ್ನೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನು ಈ ಮಣಿಗೊಳದಾಗ ಹೆತ್ತ ಮಕ್ಕಳನ್ನ ಅವ್ವ ಅಪ್ಪ ನೋಡುವಂಥ ಸಂದರ್ಭದಾಗ ಈ ಸಮುದ್ರದಂಥ ಪಕ್ಷ ಭಾರತೀಯ ಜನತಾ ಪಕ್ಷ 10 ಬಹುಶಃ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ. ಇದಕ್ಕೆ ಇವತ್ತಿನ ದಿವಸ ಸ್ವಪಕ್ಷದವರಿಂದ ಆಗೈತೆ ಅನ್ನೋದ್ರ ಅದ್ರೊಳಗೆ ಅನುಮಾನನೇ ಇಲ್ಲ, ಸ್ವಪಕ್ಷದವರಿಂದ ಆಗೈತಿ.
ಏನು ಹೇಳ್ತೀರಾ ಸರ್?
ಏನು
ಕ್ಷೇತ್ರದ ಜನತೆಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮ್ಮ ಸಾಹುಕಾರರಿಗೆ ಮೋಸ ಆಗ್ತಾ ಇದೆ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ ಸರ್.
ಅವಶ್ಯವಾಗಿ ತಾವು ಹೇಳುವಂಥ ಪ್ರಶ್ನೆ,
ಈ ಕಾರ್ಯಕ್ರಮ ಮುಂಚೆನೇ ಮಾಡಬೇಕಿತ್ತಲ್ಲ ಅಂತಂದ್ರೆ.
ರಮೇಶ್ ಕತ್ತಿ ಅವರಿಗೆ ಮೋಸ ಆಗ್ತಾ ಇದೆಯೋ, ಬಲಿಪಶು ಮಾಡ್ತಾ ಇದ್ದಾರೋ, ಅಥವಾ ಯೂಸ್ ಆ್ಯಂಡ್ ಥ್ರೋ ಮಾಡಾಕತ್ತಾರೋ, ಏನು ಮಾಡಾಕತ್ತಾರೋ ಗೊತ್ತಿಲ್ಲ. ಬಟ್ ರಮೇಶ್ ಕತ್ತಿಗೆ ಒಂದು ರೀತಿ ದೊಡ್ಡ ಅನ್ಯಾಯ ಆಗಾಕತ್ತೈತೆ ಅನ್ನೋದು ನಮ್ಮ ಕಾರ್ಯಕರ್ತರ ಮನುಷ್ಯನಾಗ ಐತಿ.
ಒಂದು ಕರ್ನಾಟಕದಾಗ ಒಂದು ಉಮೇಶ್ ಕತ್ತಿ ಅಲ್ಲ, ಅಂದ್ರೆ ಉಮೇಶ್ ಕತ್ತಿ ಅಂತಂದ್ರೆ ಒಂದು ಹೆಸರಿತ್ತು, ಇಡೀ ಉತ್ತರ ಕರ್ನಾಟಕದ ಒಂದು ಧ್ವನಿ ಆಗಿದ್ರು.
ಕರ್ನಾಟಕದಾಗತ್ತ ನಾನು ಅನ್ನಂಗಿಲ್ಲ. ಮೊದಲು ಅವ್ರದ್ದು ಮುಗಿಸ್ತಾನ, ಅವ್ರದ್ದು ಮುಗಿಸಿದ ನಂತರ ನಿಮ್ಗೆ ಹೇಳ್ತೀನಿ. ನೀವೇನು ಕೇಳ್ರಿ,
ಈಗ ಮತಕ್ಷೇತ್ರದಲ್ಲಿ ಜನರು ಮಾತಾಡುವಂತಾಗಿದೆ ಇದು.
ಅದೇ ಅದು ಅದಕ್ಕಾಗಿ ನಾನು ಹೇಳಿದ್ನೆ. ನಮ್ಮ ಅಣ್ಣ ತೀರಿ ಹೋದ ನಂತರ ಈ ಹೊಲಗಳದಾಗ ಎರಡು ಎತ್ತುಗಳು ಇರ್ತಾವೆ. ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವರ್ಸ್ಕೊಳ್ಬೇಕಾದ್ರೆ 1 ವರ್ಷ 2 ವರ್ಷ ತೊಗೊಳ್ತದೆ. ನಾವಿಬ್ಬರು 60 ವರ್ಷ ಕೂಡಿ ಬಂದವ್ರಿಬ್ಬರು. ನಾವು ಹೋದ ಕೂಡಲೇ ಒಂದು ಸ್ವಲ್ಪ ಎದ್ದು ನಿಲ್ಕೊಳಕ್ಕೆ ತ್ರಾಸಾತು, ಸ್ವಲ್ಪ ತಡ ಆಗೈತಿ. ಇನ್ನು ಬಹುಶಃ ಅವರು ಭಾವಿಸ್ತಾರೆ ತಿಳಿದನ್ನು. ಅದ್ರ ಸಲುವಾಗಿ ನಾವು ತಡ ಆದರೂ ಸಹಿತ ದೇರಾಯತು ಬಿ ದುರಸ್ತಾಯ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯನ್ನು ಮಾಡಿದ್ದಾನೆ. ಮತ್ತು ಅವರೇನು ನೀವಂದಿರಲ್ಲ, ಇಲ್ಲ ನಮಗೆ ಅನ್ಯಾಯ ಆಗಾಕತ್ತದ ಹಂಗೆ ಹಿಂಗೆ ಅಂದ್ರಲ್ಲ, ಬರುವಂಥ ದಿನಮಾನಗಳಲ್ಲಿ ನನ್ನ ಕ್ಷೇತ್ರದ ಜನರಿಗೆ ಅವರ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ಸಂಪೂರ್ಣವಾಗಿ ನಮ್ಮ ಕುಟುಂಬದಕ್ಕಿಂತ ನನ್ನ ಕುಟುಂಬದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನ್ನ ಕ್ಷೇತ್ರದ ಜನರ ನಾ ಸೇವೆಯನ್ನು ಮಾಡ್ತೀನಿ, ಅವ್ರ ಸಂರಕ್ಷಣೆಯನ್ನು ಮಾಡ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ಸ್ವಪಕ್ಷದಾಗ ಬಿಜೆಪಿಯಲ್ಲಿ ಹೊಂದಾಣಿಕೆ ಇಲ್ವಾ ಹೇಗೆ?
ದಿಲ್ಲಿಯಾಗ ರೈಲ್ ಐತ್ರಿ, ರಾಜ್ಯದಾಗ ರೈಲ್ ಐತಿ, ಕ್ಷೇತ್ರದಾಗ ರೈಲ್ ಐತಿ. ನಿಮಗೆ ಒಂದೇ ಮಾತು ಹೇಳಿದ್ ನಾನು, ಸ್ವಪಕ್ಷ ಅಂದರೆ ಈಗೆಲ್ಲ ಜನತಾ ಪಕ್ಷ ಅಂತ ನಿಂತಿತ್ತು. ನಾನು 1983ರಲ್ಲಿ ನೇಗಿಲು ಹೊತ್ತ ರೈತ ನಮ್ಮ ಚಿಹ್ನೆ ಇತ್ತು. ಅದನ್ನು ಇಲ್ಲಿ ಹೆಗಲ ಮ್ಯಾಗ ತೊಗೊಂಡು ತಿರುಗಾಡಿದೆ ನಾನು. ಇಡೀ ಊರು ತಿರುಗಾಡಿದೆ ನಾನು. ಎಲ್ಲೂ ಹೊರಗೆ ಬಂದಿತ್ತು ಆ ನೇಗಿಲ ಹೊತ್ತು ತಿರುಗಾಡಿದಾಗ. ಆಗಿನ ಒಂದು ರಾಜಕೀಯ ವ್ಯವಸ್ಥೆ, ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಭಾಳ ಅಜಗಜಾಂತರ ಫರಕ್ ಐತಿ. ಅವಾಗ ನಮ್ಮ ತಂದೆಯವರ ಮೊದಲನೇ ಎಲೆಕ್ಷನ್ ನಾನು ಮಾಡಿದ್ದು ಅಂದರೆ, ಅವಾಗ ನಾವು ಮಾಡಿದ್ದು ಕೇವಲ 1,86,000 ರೂಪಾಯಿ. ಒಂದು ಬೂತಿಗೆ 10 ರೂಪಾಯಿ, ಎರಡು ಏಜೆಂಟ್ ಫಾರ್ಮ, ಎರಡು ವೋಟರ್ ಲಿಸ್ಟ, ಒಂದು ದಸ್ತ ಹಾಳಿ, ಒಂದು ಬಾಲ್ ಪೆನ್ನ, ರಬ್ಬರ್ ಬ್ಯಾಂಡ, ಕಿಶೆಗೆ ಹಚ್ಕೊಳ್ಳು ಬ್ಯಾಲೆಟ್, ಕಿಶೆಗೆ ಹಚ್ಕೊಳ್ಳು ಬಿಲ್ಲ ಒಂದು 25, ಮತ್ತು ಊರಿಗೆ ಒಂದು 10 ಪೋಸ್ಟರ, ಒಂದು ನಾಲ್ಕು ಜೆಂಡ ಇಟ್ಕೊಟ್ಟು ಎಲೆಕ್ಷನ್ ಮಾಡಿದವ್ರು ನಾವು.